ಯಾರೇ ಆಗಲಿ ಒಂದು ಮಟ್ಟಿಗಿನ ಶಿಸ್ತಿಗೆ ಕಟ್ಟುಬಿದ್ದು ತಮ್ಮ ಪಾಲಿನ ಬದುಕನ್ನು ಬಾಳದೆ ಹೋದರೆ ಅವರು ಜೀವನದಲ್ಲಿ ಎಂತಹ ಅನಾಹುತಗಳಿಗೆ ಈಡಾಗುತ್ತಾರೆ ಗೊತ್ತಾ? ಅಂತಹ ಒಂದು ಮೂಲ ಶಿಸ್ತೇ ಇಲ್ಲದೆ ಬಾಳುತ್ತಾ ಕೊನೆಗೆ ಒಂದು ದಿನ ಬದುಕನ್ನು ಅರ್ಧಕ್ಕೆ ಬಿಟ್ಟು ಹೊರಟವರು ನಮ್ಮ ನಿಮ್ಮಲ್ಲಿ ನಮ್ಮ ಸುತ್ತಲೂ ಸಿಗುತ್ತಾರೆ. ಅವರಿಗೆಲ್ಲ ಮನೋಚಿಕಿತ್ಸೆನ ನೀಡುವವರಾದರೂ ಯಾರು? ಆತ್ಮೀಯ ಸ್ನೇಹಿತರೆ, ಬನ್ನಿ ಈ ಬಗ್ಗೆ ವಿಡಿಯೋ ಪ್ರಾರಂಭಿಸೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆಗಿ, ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡ್ತಾ ಇರ್ತೀರಾ ಅಂತ ನಿರೀಕ್ಷಿಸ್ತೇನೆ. ಹಾಗೂ ಮರೆಯದೇ ಇವಾಗಲೇ ಒಂದು ಲೈಕ್ ಮಾಡಿ. ಒಬ್ಬ ಮನುಷ್ಯನಿಗೆ ಬೇಸಿಕ್ ಡಿಸಿಪ್ಲಿನ್ ಇಲ್ಲದೇ ಇದ್ದರೆ ಆತ ಎಷ್ಟು ಪ್ರತಿಭಾವಂತ ಆಗಿದ್ದರೂ ಬುದ್ಧಿವಂತ ಆಗಿದ್ದರೂ ಜೀವನ ಅನ್ನೋದು ಹಾಳಾಗುತ್ತದೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ ನೋಡಿ. ಬೇಸಿಕ್ ಡಿಸಿಪ್ಲಿನ್ಗಳಲ್ಲಿ ಮುಖ್ಯವಾಗೋದು ಏನೆಲ್ಲ ಬರ್ತವೆ ಗೊತ್ತಾ? ಹ್ಯಾಬಿಟ್ಸ್ ಡಿಸಿಪ್ಲಿನ್ ಅಂದರೆ ಹವ್ಯಾಸಗಳಲ್ಲಿ ಶಿಸ್ತಿರಬೇಕು. ಥಾಟ್ ಡಿಸಿಪ್ಲಿನ್ ನಮ್ಮ ನಿಮ್ಮ ಚಿಂತನೆಗಳಲ್ಲಿ ಶಿಸ್ತು ಇರಬೇಕು. ಫೈನಾನ್ಷಿಯಲ್ ಡಿಸಿಪ್ಲಿನ್ ಹಣಕಾಸಿನಲ್ಲಿ ಶಿಸ್ತು. ಬಿಹೇವಿಯರಲ್ ಡಿಸಿಪ್ಲಿನ್ ನಡತೆಯಲ್ಲಿ ಶಿಸ್ತು. ಪರ್ಸ್ಪೆಕ್ಟಿವ್ ಡಿಸಿಪ್ಲಿನ್ ನೈಜತೆಯಲ್ಲಿ ಶಿಸ್ತು. ಮನುಷ್ಯ ಸಾವಿರಾರು ಪುಸ್ತಕ ಓದಿದ್ದಾನೆ, ಅತ್ಯುತ್ತಮ ಬರಹಗಾರ, ಕಲಾ ನಿಪುಣ, ಆದರೆ ಬೇಸಿಕ್ ಡಿಸಿಪ್ಲಿನ್ ಕಾಣದೆ ಹೋಯಿತು. ಕುಡಿತ ಅನ್ನೋದು ವಿಪರೀತ ಆಯಿತು. ಎದುರಿಗಿರೋರು ದಡ್ಡರೇ ಇರಬಹುದು, ಈತ ಅವರಿಗಿಂತ ಬುದ್ಧಿವಂತನೇ ಇರಬಹುದು, ಆದರೆ ಅದನ್ನು ಮ್ಯಾನೇಜ್ ಮಾಡಲು ಬಾರದೆ ಹೋಯಿತು. ನಮಗೆ ಹೊಂದಾಣಿಕೆಯಾಗುವಂತೆ ಜಗತ್ತು ನಡೆಯೋದಿಲ್ಲ. ನಾವು ಜಗತ್ತಿಗೆ, ಇಲ್ಲಿನ ರೀತಿ ರಿವಾಜುಗಳಿಗೆ ಬಹುಪಾಲು ಹೊಂದಿಕೊಳ್ಳಬೇಕು ಎಂಬ ಸರಳ ಸತ್ಯ ಅರಿವಾಗುವಷ್ಟರಲ್ಲಿ ಆತ ಹಗ್ಗದಲ್ಲಿ ನೇತಾಡಿದ್ದ. ಏನೋ ಸಮಸ್ಯೆ ಆಗ್ತಿದೆ ಅನ್ನಿಸಿದಾಗ ಬೇಸಿಕ್ ಡಿಸಿಪ್ಲಿನ್ಗಳ ಬಗೆಗೆ ಮತ್ತೆ ಯೋಚಿಸಬೇಕು. ಎಡವುತ್ತಾ ಇರೋದು ಎಲ್ಲಿ ಅಂತ ನಾವು ಮನಗಾಣಬೇಕು. ಮೊನ್ನೆಯ ಯಶಸ್ಸು ನಿನ್ನೆಯ ನ್ಯೂಸ್ ಪೇಪರ್ನಲ್ಲಿನ ಹೆಡ್ಲೈನ್ ಆಗಿರಬಹುದು, ಆದರೆ ಇವತ್ತಿಗೂ ರದ್ದಿ. ಯಶಸ್ಸು ಅನ್ನೋದು ನಿತ್ಯ ನಿರಂತರದ ಹರಿವು. ಎಂದೋ ಸಾಧಿಸಿದ್ದ ಚಿರನೂತನವಲ್ಲದ ಅಂದಿನದು ಐಡೆಂಟಿಟಿ, ಆದರೆ ಇಂದಿನದು ಮುಂದಿನದಕ್ಕೆ ಮತ್ತೆ ಶ್ರಮ ಬೇಕು. ಎದುರಿಗಿರೋದು ದಡ್ಡರೋ ಹೆಡ್ಡರೋ ನಮ್ಮ ನಡತೆ ಸರಿಯಾಗಿರಬೇಕು. ಬೇಸಿಕ್ ಡಿಸಿಪ್ಲಿನ್ಗಳ ಬಗೆಗೆ ಸದಾ ನಾವು ಎಚ್ಚರವಾಗಿರಬೇಕು. ನಮ್ಮದೇ ಸಂಬಂಧಗಳ ಜೊತೆಗೆ ಬಹು ಪ್ರೀತಿಯಿಂದ ಇರಬೇಕು. ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಂಡು ಹೊಂದಿಕೊಳ್ಳಬೇಕು. ಅದಕ್ಕೆ ಪರ್ಸ್ಪೆಕ್ಟಿವ್ ಆ್ಯಂಡ್ ಬಿಹೇವಿಯರಲ್ ಡಿಸಿಪ್ಲಿನ್ ಇರಬೇಕು. ನಮ್ಮವರನ್ನು ಅವರ ಕೈಕಾಲು ಹಿಡಿದಾದರೂ ಜೊತೆಗೆ ಉಳಿಸಿಕೊಳ್ಳಬೇಕು. ಲಾಯಲ್ಟಿ ಅನ್ನೋದು ಸುಮ್ಮನೆ ಸಿಗೋದಿಲ್ಲ. ಅದಕ್ಕೆ ತ್ಯಾಗ, ಶ್ರಮ, ಶ್ರದ್ಧೆ ಇರಬೇಕು. ಬುದ್ಧಿವಂತಿಕೆ ಅನ್ನೋದು ನಮ್ಮಲ್ಲಿನ ವಿಶೇಷತೆಗಳಲ್ಲಿ ಒಂದಾಗೆ ಒಂದಾಗಬೇಕೇ ಹೊರತು ಅದೊಂದು ಮಾತ್ರವೇ ವಿಶೇಷತೆಯಾಗಿ ಉಳಿದ ಬೇಸಿಕ್ ಆ್ಯಂಡ್ ಫಂಡಮೆಂಟಲ್ ವಿಷಯಗಳು ಒಳಗೊಳ್ಳದಾದಾಗ ವ್ಯಕ್ತಿ ಏನಾಗಬಹುದು ಅನ್ನೋ ಬಹಳಷ್ಟು ಜನರ ನಡುವೆ ಮತ್ತೊಂದು ಉದಾಹರಣೆಯಾಗಿ ನಿಲ್ಲೋದು ಅಂತಹ ವ್ಯಕ್ತಿ. ನಮ್ಮ ನಿಮ್ಮಲ್ಲಿ ನಾವು ನೋಡ್ತಾ ಇರ್ತೀವಿ. ಮಾತಾಡೋರನ್ನ ತಡೆಯೋಕ್ಕೆ ಆಗದು. ಒಳ್ಳೆಯದು ಕೆಟ್ಟದು ಮಾತಾಡ್ತಾರೆ, ಬದುಕಿದ್ರೂ ಮಾತಾಡ್ತಾರೆ, ಸತ್ತರೂ ಮಾತಾಡ್ತಾರೆ. ಆದರೆ ಅವ್ರು ಆಡುವ ಮಾತಿಗೆ ಒಂದು ಲೆಕ್ಕಾಚಾರ ಬರುವಂತೆ ಬದುಕಬೇಕು. ಸತ್ತ ಎಮ್ಮೆಗೆ ಸತ್ತ ಎಮ್ಮೆಗೆ ಕೊಳಗ ಹಾಲು ಅನ್ನೋ ಒಂದು ಗಾದೆ ಮಾತಿದೆ. ಸತ್ತ ಎಮ್ಮೆ ಕೊಳಗ ಹಾಲು ಕೊಡ್ತಿತ್ತಂತೆ ಅಂತ ಜನ ಮಾತಾಡ್ಕೊತಾರೆ. ಹಾಲೇನೋ ಕೊಡ್ತಿತ್ತು, ಆದರೆ ಗುಮ್ಮುತ್ತಿತ್ತು, ಒದೆಯುತ್ತಿತ್ತು, ಸಿಗದಂತೆ ತಪ್ಪಿಸಿಕೊಳ್ಳುತ್ತಿತ್ತು, ಹಠ ಜಾಸ್ತಿ ಇತ್ತು, ಬೇಸಿಕ್ ಡಿಸಿಪ್ಲಿನ್ ಇರಲಿಲ್ಲ. ಕೊನೆಗೊಂದಿನ ಅದು ಸತ್ತೋಯ್ತು. ಪಾಪ ಕಣ್ರಿ ಅಂತ ಜನರು ಹೇಳಿದರೆ ಒದಿಸ್ಕೊಂಡವರು ಸಾಯ್ತಾ ನೆಮ್ಮದಿಯಾಯಿತು ಈಗ ಅನ್ನುತ್ತಾ ಅದು ಒದೆದ ಜಾಗಕ್ಕೆ ಮುಲಾಮು ಹಚ್ಚಿಕೊಳ್ತಿದ್ದಾರೆ. ಅದಕ್ಕೆ ಒದೆಯೋಕೆ ಗುಮ್ಮೋಕೆ ಮುಂಚೆ ಬೇಸಿಕ್ ಡಿಸಿಪ್ಲಿನ್ ಇರಬೇಕು. ಒಮ್ಮೊಮ್ಮೆ ನಾವು ದಡ್ರು, ವೇಸ್ಟ್ ಬಾಡಿಗಳು ಅಂದುಕೊಂಡರೂ ಸಹ ಯಶಸ್ವಿಯಾಗಿ ಬಿಡ್ತಾರೆ. ಹೌದು, ಯಶಸ್ವಿಯಾಗಿ ಬಿಡ್ತಾರೆ ನಯವಂಚಕರು ಸಹ. ಕಾರಣ ಅವರಲ್ಲಿನ ಬೇಸಿಕ್ ಡಿಸಿಪ್ಲಿನ್. ಸಮಾಜ, ಜಗತ್ತು ಹೇಗೆ ನಡೆಯುತ್ತಿದೆ, ಇಲ್ಲಿ ನಾವು ಹೇಗೆ ನಡೆದುಕೊಳ್ಳಬೇಕು ಎಂಬ ಎಚ್ಚರಿಕೆ ಇರೋರು ಅವರು. ಬುದ್ಧಿವಂತರು ತಮ್ಮದೇ ಪರ್ಸ್ಪೆಕ್ಟಿವ್ ಇಂದಲೇ ಜಗತ್ತು ನೋಡುತ್ತಾ ಬೇಸಿಕ್ ಡಿಸಿಪ್ಲಿನ್ ಇಲ್ಲದೆ ತರಲೆ ಪುರಲೆಯಾಗಿ ತಮ್ಮದೇ ಅಪರಾಧಗಳಿಂದ ನಾಶವಾಗುತ್ತಾರೆ. ಸಮಾಜದ ಬಗೆಗೆ ವಿಪರೀತವಾಗಿ ಯೋಚಿಸೋದು ಬಿಡಬೇಕು. ಉಪಲಬ್ಧವಿರುವ ಮಾನವನ ಇಪ್ಪತ್ತು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಈ ಸಮಾಜ ಬಹಳಷ್ಟು ಬದಲಾವಣೆಗಳನ್ನು ಕಂಡಿದೆ. ಸಾವಿರಾರು ಯುದ್ಧಗಳನ್ನು ಕಂಡಿದೆ, ನೂರಾರು ಸಾಂಕ್ರಾಮಿಕ ರೋಗಗಳನ್ನು ಕಂಡಿದೆ, ಬರಗಾಲ, ಪ್ರವಾಹ, ಸುನಾಮಿ ಏನು ಕಂಡಿಲ್ಲ, ಮಂತ್ರ, ತಂತ್ರ, ಯಂತ್ರ ಎಲ್ಲವನ್ನು ಕಂಡಿದೆ. ಅದಕ್ಕೆ ಸರ್ವೈವಲ್ ಆ್ಯಂಡ್ ಸಸ್ಟೈನ್ ಚೆನ್ನಾಗಿ ಗೊತ್ತಿದೆ. ಏಕೆಂದರೆ ಅದು ಸಮಸ್ಯೆಗಳನ್ನು ಕಾಣುತ್ತಿರೋದೇ ಇದೇ ಮೊದಲಲ್ಲ.
ಅದಕ್ಕೆ ಇಲ್ಲಿನ ನಮ್ಮ ಸರ್ವೈವಲ್ ಆ್ಯಂಡ್ ಸಸ್ಟೈನಬಿಲಿಟಿ ಮುಖ್ಯವಾಗಬೇಕು. ನಮ್ಮೆಲ್ಲ ಗುಣ ವಿಶೇಷತೆಗಳು ಅದಕ್ಕೆ ಅನುಗುಣವಾಗಿ ಇರಬೇಕು. ಅದಕ್ಕೆ ಬೇಸಿಕ್ ಡಿಸಿಪ್ಲಿನ್ ಸರಿಯಾಗಿರಬೇಕು. ಎಲ್ಲರಿಂದ ಕಲಿಯೋಣ, ಜಾಗರೂಕರಾಗಿರೋಣ, ಬೇಸಿಕ್ ಡಿಸಿಪ್ಲಿನನ್ನು ಬೆಳೆಸಿಕೊಳ್ಳೋಣ, ಬೆಳೆಯೋಣ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.